ನಾಗಮಂಗಲ ಘಟನೆ ಮತ್ತು bengaluru ಇನಲ್ಲಿ ಗಣಪತಿ ಬಂಧನ ವಿರೋಧಿಸಿ davanagere ಯಲ್ಲಿ ಗಣಪತಿ ಮಹಾಮಂಡಳಿ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ನಡೆಸಿದರು. ನಗರದ ಬೀರಲಿಂಗೇಶ್ವರ ದೇವಸ್ಥಾನದಿಂದ ಎಸಿ ಕಚೇರಿಯವರೆಗೂ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿ ರಾಜ್ಯ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ದೇಶದ್ರೋಹಿ ಮುಸ್ಲಿಂ ಗುಂಡಾಗಳಿಗೆ, ದೇಶದ್ರೋಹಿ ಮುಸ್ಲಿಂ.
ಹಿಂದೂ ಸಮಾಜಕ್ಕೆ ಆಗ್ತಿರ್ತಕ್ಕಂಥ ಅನ್ಯಾಯ ಮತ್ತು ದೇವರು, ನಾವೇನು ಎಲ್ಲಿ ನಂಬಿಕೆ ಇಟ್ಟಿದ್ದೀವಿ ಆ ದೇವರನ್ನ ಪೊಲೀಸ್ ವ್ಯಾನಲ್ಲಿ ಕರ್ಕೊಂಡು ಹೋಗ್ತಕ್ಕಂಥ ಕೆಲಸ ಆದರೆ ಹಿಂದೂ ಸಮಾಜ ಕಣ್ಮುಚ್ಕೊಂಡು ಕುತ್ಕೋಬೇಕಾ? ಇದು ಸರ್ಕಾರನ? ಯಾವ ದೇಶದಲ್ಲಿದ್ದೀವಿ ನಾವು? ರಾಮಾಯಣ ಮಹಾಭಾರತ ನಮ್ಮ ಮೂಲ ಕಲ್ಪನೆ, ಅದರ ಆಧಾರದ ಮೇಲೆ ಈ ದೇಶ ರಚನೆಯಾಗಿದೆ. ಅಂಥ ಗಣಪತಿಯನ್ನು ನೀವು ಬಂಧಿಸಿ ಕರ್ಕೊಂಡು ಹೋಗ್ತೀರಿ ಅಂದರೆ ನಾವು ಸಂವಿಧಾನಕ್ಕೆ ಬೆಲೆ ಕೊಡ್ತಾ ಇರೋರು, ಅಂಬೇಡ್ಕರ್ ರಚಿಸಿದ ಸಂವಿಧಾನಕ್ಕೆ ಬೆಲೆ ಕೊಡ್ತಾ ಇರೋದು ನಾವು. ಸಂವಿಧಾನಕ್ಕೆ ಬೆಲೆ ಗಾಳಿಗೆ ತೋರ್ತಾ ಇರೋರು ಮುಸಲ್ಮಾನರು. ನೀವು ಯಾರು ರಕ್ಷಣೆ ಮಾಡಬೇಕು ಅಂತಿದೆ ಈ ಸರ್ಕಾರ? ಇದು ಕೇವಲ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ವಿಚಾರ ಅಲ್ಲ. ಇಂಥ ಘಟನೆಗಳಿಂದ ಇಡೀ ಭಾರತ ದೇಶ, ಭರತಖಂಡ ಒಂದಾಗ್ತದೆ, ಹಿಂದೂಗಳೆಲ್ಲ ಒಗ್ಗಟ್ಟಾಗ್ತೀವಿ. ಮುಂದಿನ ದಿನಗಳಲ್ಲಿ ನಮಗೇನು ನ್ಯಾಯ ಬೇಕೋ ಅದನ್ನು ನಾವು ತಗೊಳ್ಳೋದಕ್ಕೆ ಸಮರ್ಥರಿದ್ದೇವೆ.
Congress ಪಕ್ಷ ಆಡಳಿತ ಬಂದಾಗೆಲ್ಲ ಮುಸ್ಲಿಮರನ್ನ ತುಷ್ಟೀಕರಣ ಮಾಡಿ ಎತ್ತಿಕಟ್ಟಿ ಒಂದು ಕಡೆಗೆ ಬಹುಸಂಖ್ಯಾತ ಹಿಂದೂಗಳ ಮನಸ್ಸಿಗೆ ಧಕ್ಕೆ ಉಂಟು ಮಾಡ್ತಕ್ಕಂಥ ಕೆಲಸನ ಈ ಸರ್ಕಾರ ಮಾಡ್ತಾಯಿದೆ. ಉದಾಹರಣೆಯಾಗಿ ಈಗ ತಾವೆಲ್ಲ ಗಮನಿಸಿದಿರಿ, ನಾಗಮಂಗಲದಲ್ಲಿ ನಡೆದಿರ್ತಕ್ಕಂಥ ಗಣೇಶೋತ್ಸವದಲ್ಲಿ ಕಲ್ತೂರಾಟ ಇರ್ಬೋದು, ಪೆಟ್ರೋಲ್ ಬಾಂಬ್ ಎಸೆಯುವಂಥದ್ದು ಇರ್ಬೋದು, ಜೊತೆಗೆ ಪೊಲೀಸ್ ಗಣಪತಿಯನ್ನೇ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಕ್ಕಂಥ ಸ್ಥಿತಿ ಇರ್ಬೋದು. ಇದು ಮೊದಲನೇ ಬಾರಿ ಆಗಿರ್ತಕ್ಕಂಥದ್ದು. ಈ ದೇಶದಲ್ಲಿ Congress ಪಕ್ಷ ಎಲ್ಲಿ ಆಡಳಿತಕ್ಕಿರ್ತದೋ ಅಲ್ಲಿ ಇದೇ ರೀತಿ ವರ್ತನೆ ನಡ್ತಾ ಇರ್ತಕ್ಕಂಥದ್ದು. ಇವತ್ತು ಮುಸ್ಲಿಮರು ಪ್ಯಾಲೆಸ್ತೈನ್ ಬಾವುಟ ಪ್ರದರ್ಶನ ಮಾಡ್ತಾರೆ, ನಮ್ಮ ದೇಶದ ಅನ್ನ ತಿಂದು ಇವತ್ತು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾರೆ. ಇಂಥ ದೇಶದ್ರೋಹಿಗಳನ್ನ ಮೊದಲೇ ಬಂಧಿಸ್ತಕ್ಕಂಥ ಕೆಲಸ ಮಾಡಬೇಕು. ಈ ಸರ್ಕಾರ ಆದಷ್ಟು ಬೇಗ ತಿದ್ಕೊಂಡ್ರೆ ಸರಿ, ಇಲ್ಲಾಂದರೆ ಈ ಹೋರಾಟ ಇನ್ನೂ ಮುಂದುವರಿತದೆ.
ಭಾರತ ದೇಶದಲ್ಲಿ 1947ನೇ ಇಸ್ವಿ ಏನು ಸ್ವಾತಂತ್ರ್ಯ ಸಿಕ್ತು, ಸ್ವಾತಂತ್ರ್ಯ ಸಿಕ್ಕ ದಿನದಿಂದನೂ ಕೂಡ ಈ ತುಷ್ಟೀಕರಣದ ರಾಜಕಾರಣವನ್ನು Congress ಗಳು ಮಾಡ್ತಾ ಬರ್ತಾ ಇರ್ತಕ್ಕಂಥದ್ದು. ಇಲ್ಲಿ ಬಹುಸಂಖ್ಯಾತರಾಗಿರ್ತಕ್ಕಂಥ ಹಿಂದೂಗಳ ಮೇಲೆ ತುಳಿತವನ್ನು
ದೌರ್ಜನ್ಯವನ್ನು.
ಹಿಂದೂಗಳನ್ನು ತುಳಿತ ಬಂದಿರತಕ್ಕಂಥವ್ರು Congress ಸಿಗರು, ವೋಟ್ ಬ್ಯಾಂಕ್ ರಾಜಕಾರಣವನ್ನು ಮಾಡ್ತಾ ಬರ್ತಾ ಇರ್ತಕ್ಕಂಥವ್ರು. ಏನೋ ಮೊನ್ನೆ ದಿನ ನಡೆದಂಥ ಗಲಭೆಯಲ್ಲಿ ಏನೋ ನಮ್ಮ ಮೇಲೆ ಹಟ್ಟಹಾಸವನ್ನು ಮೀರಿ ಬಂದಿರತಕ್ಕಂಥವರ ಪರವಾಗಿ ನಿಂತಿರ್ತಕ್ಕಂಥ Congress ಸರ್ಕಾರ ನಮ್ಮವರಿಗೆ A1 A2 ಇಂದ A24ರವರೆಗೂ ಅವರನ್ನು ಆರೋಪಿಗಳನ್ನಾಗಿ ಮಾಡಿರ್ತಕ್ಕಂಥದ್ದು ಇದು ಭಾಳ ದುರದೃಷ್ಟಕರ. ಇಷ್ಟೊಂದು ಅಧರ್ಮದಿಂದ ನಡ್ಕೊಳ್ತಾ ಇರ್ತಕ್ಕಂಥ ಕಾಂಗ್ರೆಸ್ಸಿಗರಿಗೆ ಧಿಕ್ಕಾರವನ್ನು ಹೇಳಲಿಕ್ಕೆ ಬಯಸ್ತೇನೆ. ಇದೇ ರೀತಿ ಮುಂದುವರೆದ್ರೆ ನಮ್ಮ ಹಿಂದೂಗಳ ಒಂದು ತಾಳ್ಮೆಯನ್ನು ಆ ಕಟ್ಟೆ ಒಡೆದೋಗಿದೆ. ಇನ್ನು ಯಾವ ಕಾರಣಕ್ಕೂ ನಾವು ತಡ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಕಾಂಗ್ರೆಸ್ಸಿಗರು ಅವ್ರದ್ದೇ ಆದಂಥ ಒಂದು ಕಾನೂನನ್ನು ರಚನೆ ಮಾಡ್ತಾ ಇರ್ತಕ್ಕಂಥದ್ದು, ಅದನ್ನು ಪಾಲಿಸ್ತಾ ಇರ್ತಕ್ಕಂಥ ಪೊಲೀಸಿಗರಿಗೆ ನಾನೊಂದು ಕಿವಿ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ತಾವು ಕಾನೂನು ಪ್ರಕಾರವಾಗಿ ಕಾನೂನನ್ನು ಕ್ರಮ ತಗೋಬೇಕು ವಿನಃ ಕಾನೂನ ವಿರುದ್ಧವಾಗಿ ಕಾಂಗ್ರೆಸ್ಸಿಗರ ಪರವಾಗಿ ನೀವು ಕಾನೂನಿನ ಕ್ರಮವನ್ನು ತಗೊಳ್ಳೋದಾದರೆ ಜನರು ನಿಮ್ಮನ್ನು ಯಾವತ್ತೂ ಕ್ಷಮಿಸಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಮಾತನ್ನು ನಾನು ತಮಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ತಮ್ಮಲ್ಲೂ ಕೂಡ ತಾವೂ ಕೂಡ ಹಿಂದೂಗಳಾಗಿದ್ದೀರಿ. ನಾಳೆ ದಿವಸ ಇದೇ ರೀತಿ ಮುಂದುವರೆದ್ರೆ ನಿಮ್ಮ ಮನೆ ಹೆಂಡತಿಯರಿಗೆ, ನಿಮ್ಮ ಮನೆ ಹೆಣ್ಣು ಮಕ್ಕಳುಗಳಿಗೆ, ನಿಮ್ಮ ಅಕ್ಕಪಕ್ಕದ ನಿಮ್ಮ ಹಿಂದೂ ಧರ್ಮದವರಿಗೆ, ಸಹೋದರ ಸಹೋದರಿಯರಿಗೆ ಅವ್ರಿಗೂ ಕೂಡ ಈ ತೊಂದರೆ ಬರದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ತಾವು ಕಾನೂನು, ಅಂಬೇಡ್ಕರ್ ಬರೆದಂಥ ಕಾನೂನನ್ನು ಪಾಲನೆ ಮಾಡೋದ್ರ ಮೂಲಕ ಹಿಂದೂಗಳನ್ನು ರಕ್ಷಣೆ ಮಾಡಬೇಕಾಗಿ ತಮ್ಮಲ್ಲಿ ನಾನು ಒಂದು ಕಿವಿ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ.